ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ದೇಶಾದ್ಯಂತ ಜುಲೈ 8ರಂದು ಸಂಸದರಿಗೆ ದೆಹಲಿ ರೈತ ಚಳುವಳಿಯ ಜ್ಞಾಪನ ಪತ್ರ ಖಾಸಗಿ ಬಿಲ್ ಮಂಡಿಸುವಂತೆ ಒತ್ತಾಯ. ರೈತರ ಉತ್ಪನ್ನಗಳಿಗೆ ಕನಿಷ್ಠ ಬೆಂಬಲ ಬೆಲೆ ಖಾತರಿ ಕಾನೂನು, ಸಾಲ ಮನ್ನಾ ವಿಚಾರದಲ್ಲಿ ನಡೆಯುತ್ತಿರುವ ದೆಹಲಿ ಹೋರಾಟ ತೀವ್ರಗೊಳಿಸಲು ಸಂಸದರಿಗೆ ಜ್ಞಾಪನ ಪತ್ರ ಸಲ್ಲಿಕೆ ಮಾಡಿ ಮುಂಬರುವ ಲೋಕಸಭಾ ಅಧಿವೇಶನದಲ್ಲಿ ಖಾಸಗಿ ಬಿಲ್ ಮಂಡಿಸುವಂತೆ ಒತ್ತಾಯಿಸಲಾಗುವುದು ಎಂದು ಸಂಯುಕ್ತ ಕಿಸಾನ್ ಮೋರ್ಚಾ ದಕ್ಷಿಣ ಭಾರತ ರಾಜ್ಯಗಳ ಸಂಚಾಲಕ, ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟದ ರಾಜ್ಯಾಧ್ಯಕ್ಷರಾದ ಕುರುಬೂರು ಶಾಂತಕುಮಾರ್ ಅವರು ತಿಳಿಸಿದರು.
ವಿಚಾರದ ಬಗ್ಗೆ ಏನು ದೇಶದ ರೈತರಿಗಾಗಿ ಕನಿಷ್ಠ ಬೆಂಬಲ ಬೆಲೆ ಕಾನೂನು ಖಾತ್ರಿ ಕಾನೂನು ಆಗಬೇಕು ಅಂತಕ್ಕಂಥ ವಿಚಾರ, ದೇಶದ ರೈತರ ಸಂಪೂರ್ಣ ಸಾಲ ಮನ್ನಾ ಮಾಡಬೇಕು ಅಂತಕ್ಕಂಥ ವಿಚಾರ, ಇವೆಲ್ಲ ವಿಚಾರ ಇಟ್ಕೊಂಡು ನಿರಂತರವಾಗಿ ಚಳುವಳಿ ನಡೀತಾ ಇದೆ. ಈ ಬಗ್ಗೆ ಸಂಸತ್ ಸದಸ್ಯರಿಗೆ ಏನು BJPಯನ್ನು ಹೊರತುಪಡಿಸಿ ಉಳಿದಂಥ ಎಲ್ಲ ಸಂಸದರಿಗೆ ಜ್ಞಾಪನಾ ಪತ್ರವನ್ನು ಕೊಡುವಂಥ ಕೆಲಸವನ್ನು ಜುಲೈ 8ನೇ ತಾರೀಕು ದೇಶಾದ್ಯಂತ ಎಲ್ಲ ಸಂಘಟನೆಗಳು ಮಾಡಲಿಕ್ಕೆ ತೀರ್ಮಾನ ಮಾಡಿದ್ದೀವಿ. ಅದೇ ರೀತಿ ಕರ್ನಾಟಕದಲ್ಲೂ ಕೂಡ ಎಲ್ಲ ವಿರೋಧಿ ಪಕ್ಷದ ಸಂಸದರಿಗೆ ಎಲ್ಲ ಸಂಘಟನೆಗಳು ನಾವು ಒಟ್ಟಾಗಿ ಸೇರಿ ಲೋಕಸಭಾ ಸದಸ್ಯರಿಗೆ ಜ್ಞಾಪನಾ ಪತ್ರವನ್ನು ಕೊಡ್ತೀವಿ. ಆ ಸಂಸದರು ಮುಂದೆ ಬರ್ತಕ್ಕಂಥ ಪಾರ್ಲಿಮೆಂಟ್ ಅಧಿವೇಶನದಲ್ಲಿ ಪ್ರೈವೇಟ್ ಬಿಲ್ಲನ್ನು ಮಂಡನೆ ಮಾಡಬೇಕು. ಯಾಕೆಂದರೆ ಚುನಾವಣೆ ಪೂರ್ವದಲ್ಲಿ ನೀವು ಅಧಿಕಾರಕ್ಕೆ ಬಂದರೆ ನಾವು ರೈತರ MSP ಬೆಲೆ ಖಾತ್ರಿ ಕಾನೂನನ್ನು ಮಾಡ್ತೀವಿ, ಸಂಪೂರ್ಣ ಸಾಲ ಮನ್ನಾ ಮಾಡ್ತೀವಿ ಅಂತ ಚುನಾವಣಾ ಭರವಸೆ ಕೊಟ್ಟಿದ್ವಿ. ಆ ಹಿನ್ನೆಲೆಯಲ್ಲಿ ನಿಮಗೆ ಬದ್ಧತೆ ಇದ್ದರೆ ಪ್ರೈವೇಟ್ ಬಿಲ್ಲನ್ನು ಮಂಡನೆ ಮಾಡಬೇಕು ಅನ್ನುವಂಥ ಒತ್ತಾಯ ತರಲಿಕ್ಕೆ ಈ ಜ್ಞಾಪನ ಪತ್ರವನ್ನು ಕೊಡ್ತಾ ಇದ್ದೀವಿ. ಮತ್ತು ರಾಜ್ಯದಲ್ಲಿ ಸರ್ಕಾರ ರೈತರ ಹೆಸರು ಹೇಳ್ಕೊಂಡು ಆಡಳಿತ ಮಾಡ್ತಾ ಇದೆ. ರೈತರು ಬರಗಾಲದಿಂದ ಸಂಕಷ್ಟ ಪಡ್ತಾ ಇದ್ದಾರೆ. ಆ ಬರಗಾಲ ಪೀಡಿತವಾದಂಥ ರೈತರಿಗೆ ಸರಿಯಾದಂಥ ಒಂದು ಪರಿಹಾರವನ್ನು ಕೊಡಲಿಲ್ಲ. ಮತ್ತು ಈ ಹಾಲಿನ ಬೆಲೆಯನ್ನು ಹೆಚ್ಚಳ ಮಾಡಿದಾಗ ರೈತರಿಗಾಗಿ ಹಾಲಿನ ಬೆಲೆ ಹೆಚ್ಚಳ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ರೈತರಿಗೆ 5 ರೂಪಾಯಿ ಪ್ರೋತ್ಸಾಹಧನವನ್ನು ಕಳೆದ 8 ತಿಂಗಳಿಂದ ಕೊಟ್ಟಿಲ್ಲ. ಸುಮಾರು 800 ಕೋಟಿ ರೂಪಾಯಿ ರೈತರ ಹೆಸರು ಹೇಳ್ತಾ ಇರ್ತಕ್ಕಂಥ ಸರ್ಕಾರ ತಕ್ಷಣವೇ ಪ್ರೋತ್ಸಾಹಧನವನ್ನು ಬಿಡುಗಡೆ ಮಾಡಬೇಕು ಅನ್ನುವಂಥ ಒತ್ತಾಯವನ್ನು ತರ್ತಾ ಇದ್ದೀವಿ. ರೈತರಿಗೆ ಕೊಡ್ತಾ ಇದ್ದಂಥ ಕಿಸಾನ್ ಸಮ್ಮಾನ ಯೋಜನೆ ಹಣವನ್ನು ನಿಲ್ಲಿಸಿದ್ದಾರೆ. ಈ ರೀತಿ ರೈತರಿಗೆ ದ್ರೋಹವನ್ನು ಮಗೆಯುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ಸರಿಯಾದಂಥ ಕ್ರಮ ಅಲ್ಲ. ರೈತರ ಕಣ್ಣಿಗೆ ಮಣ್ಣೆರಚುವಂಥ ಕೆಲಸ ಮಾಡಬೇಡಿ. ಏನು ಒಡಿಶಾ ಮತ್ತು ಈ ಬೇರೆ ಬೇರೆ ರಾಜ್ಯಗಳಲ್ಲಿ ಭತ್ತದ ಬೆಂಬಲ ಬೆಲೆ, ಪ್ರೋತ್ಸಾಹ ಬೆಂಬಲ ಬೆಲೆಯನ್ನು 3,100 ರೂಪಾಯಿ ನಿಗದಿ ಮಾಡಿದ್ದಾರೆ. ಕೇಂದ್ರ ಸರ್ಕಾರ 2,300 ರೂಪಾಯಿ ಬೆಂಬಲ ಬೆಲೆಯನ್ನು ನಿಗದಿ ಮಾಡಿ ಭಾರಿ ರೈತರ ಪ್ರೋತ್ಸಾಹ ಮಾಡ್ತಾ ಇದ್ದೀವಿ ಅಂತ ರೈತರಿಗೆ ಹೇಳ್ತಾ ರೈತರಿಗೆ ಕಣ್ಣಿಗೆ ಮಣ್ಣೆರಚುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ರೈತರ ದ್ರೋಹದ ಕೆಲಸ. ಆ ಹಿನ್ನೆಲೆಯಲ್ಲಿ ನಾವು ಇವೆಲ್ಲ ನೀತಿಗಳ ವಿರುದ್ಧವಾಗಿ ಹೋರಾಟವನ್ನು ಮಾಡಲಿಕ್ಕೆ ದೇಶಾದ್ಯಂತ ರೈತರು ಸಜ್ಜಾಗ್ತಾ ಇದ್ದೀವಿ. ಈ ದಿಕ್ಕಲ್ಲಿ 8ನೇ ತಾರೀಕು ಏನು ಈ ಜುಲೈ 8ನೇ ತಾರೀಕು ದೇಶಾದ್ಯಂತ ವಿರೋಧ ಪಕ್ಷದ ಏನು ಎಂಪಿಗಳಿದ್ದಾರೆ, ಈ ಎಂಪಿಗಳಿಗೆ ಎಲ್ಲ ರೈತ ಸಂಘಟನೆಗಳು ಒತ್ತಾಯ ಪತ್ರವನ್ನು ಸಲ್ಲಿಸ್ತಾ ಇದ್ದೀವಿ. ಪ್ರೈವೇಟ್ ಬಿಲ್ನ ಮನ್ನಣೆ ಮಾಡಬೇಕು ಅನ್ನುವಂಥ ಒತ್ತಾಯವನ್ನು ತರ್ತಾ ಇದ್ದೀವಿ. ಏನು ಅದ್ರ ಜೊತೆಗೆ ಎಂಪಿಗಳಿದ್ದಾರೆ, ಈ ಎಂಪಿಗಳಿಗೆ ಎಲ್ಲ ರೈತ ಸಂಘಟನೆಗಳು ಒತ್ತಾಯ ಪತ್ರವನ್ನು ಸಲ್ಲಿಸ್ತಾ ಇದ್ದೀವಿ. ಪ್ರೈವೇಟ್ ಬಿಲ್ನ ಮನ್ನಣೆ ಮಾಡಬೇಕು ಅನ್ನುವಂಥ ಒತ್ತಾಯವನ್ನು ತರ್ತಾ ಇದ್ದೀವಿ. ಅದ್ರ ಜೊತೆಗೆ ಏನು ಬಣ್ಣಾರಿ ಸಕ್ಕರೆ ಕಾರ್ಖಾನೆಯವರು ಏನು 150 ರೂಪಾಯಿ ಹೋರಾಟ ಮಾಡಿ ನಿಗದಿಯಾಗಿದೆ, ಆದೇಶವನ್ನು ಉಲ್ಲಂಘನೆ ಮಾಡಿ ಇನ್ನೂ ಕೂಡ ಕೊಟ್ಟಿಲ್ಲ, ರೈತರಿಗೆ ಕೊಟ್ಟಿಲ್ಲ. ಮತ್ತು ಪ್ರಸಕ್ತ ಸಾಲಿನ ಕಬ್ಬಿನ ದರವನ್ನು ನಿಗದಿ ಮಾಡದೇನೆ ಕಾರ್ಖಾನೆ ಆರಂಭ ಮಾಡಲಿಕ್ಕೂ ಮೊದಲು ನಮ್ಮ ಬಾಕಿಯನ್ನು ಕೊಡಬೇಕು, ಬೆಲೆಯನ್ನು ನಿಗದಿ ಮಾಡಬೇಕು ಅನ್ನುವ ವಿಚಾರದಲ್ಲಿ 18ನೇ ತಾರೀಕು ಬಣ್ಣಾರಿ ಸಕ್ಕರೆ ಕಾರ್ಖಾನೆ ಮುಂದೆ ಕಬ್ಬು ಬೆಳೆಗಾರರ ಜಾಗೃತ ಸಮಾವೇಶವನ್ನು ಹಮ್ಮಿಕೊಂಡಿದ್ದೇವೆ. ಆ ಜಾಗೃತ ಸಮಾವೇಶದಲ್ಲಿ ಕಾರ್ಖಾನೆಗೆ ಹಣವನ್ನು, ಬಾಕಿ ಹಣವನ್ನು ಕೊಟ್ಟು ನೀವು ಕಾರ್ಖಾನೆ ಶುರು ಮಾಡಿ ಅನ್ನುವ ಎಚ್ಚರಿಕೆಯನ್ನು ಕೊಡಲಿಕ್ಕೆ ಇವತ್ತಿನ ಕಬ್ಬು ಬೆಳೆಗಾರರ ಸಭೆಯಲ್ಲಿ ತೀರ್ಮಾನವನ್ನು ಕೈಗೊಂಡಿದ್ದೇವೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸಿದ್ದೇನೆ. ಕಬ್ಬು ಬೆಳೆಗಾರರು ಜಾಗೃತ ಸಮಾವೇಶಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದರೆ ಆ ಮಾಡ್ತಕ್ಕಂಥ ಕಾರ್ಖಾನೆಯವರು ಮಾಡ್ತಕ್ಕಂಥ ಮೋಸ ಎಲ್ಲವನ್ನ ಅಲ್ಲಿ ಬಹಿರಂಗ ಪಡಿಸ್ತೇವೆ. ರೈತರು ಜಾಗೃತರಾಗಿ ಮುಂದಿನ ದಿನಗಳಲ್ಲಿ ನ್ಯಾಯಯುತವಾದ ಬೆಲೆ ಪಡೀಲಿಕ್ಕೆ ನೀವೆಲ್ಲ ಕಬ್ಬು ಬೆಳೆದಿರ್ತಕ್ಕಂಥ ರೈತರು ಎಲ್ಲರೂ ಕೂಡ ಕಡ್ಡಾಯವಾಗಿ ಬರಬೇಕು ಅನ್ನುವಂಥ ಮನವಿಯನ್ನು ನಾನು ಮಾಡ್ತಾ ಇದ್ದೀನಿ.